ಇದು ವಿಶೇಷವಾದಂಥ ಒಂದು ವಸ್ತು ಮತ್ತು ಆಕರ್ಷಕ ಒಂದು ಬೇಸಿಗೆಯನ್ನ ತಡ್ಕೊಳ್ಳಲಾರದೆ ಏನೆಲ್ಲ ಮಾಡ್ತಾರೆ ಅನ್ನುವಂಥದ್ದಕ್ಕೆ ಒಂದು ಉದಾಹರಣೆಯಾಗಿ ಅಬ್ದುಲ್ ರೆಹಮಾನ್ ಇದ್ದಾರೆ. ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿದ್ರಿ?
6 ವರ್ಷದಿಂದ ಓಡಿಸ್ತೇನೆ.
6 ವರ್ಷದಿಂದ ಆಟೋ ಓಡಿಸ್ತಿದ್ರಿ. ಐಸ್ ಎಲ್ಲಿಗೆ ಹಾಕುದು?
ಇದು ತೆಗೆದು ಇದರೊಳಗೆ ಹಾಕೋದು.
ಅದು ತೆಗೆದು ಅದರೊಳಗೆ ಹಾಕುದಾ?
ಹಾಂ, ಅದು ಗಾಳಿ ಬರುವಾಗ ಕೂಲ್ ಗಾಳಿ ಬರ್ತದೆ.
ಕೂಲ್ ಗಾಳಿ ಬರ್ತದೆ,
ಅದು ಅಂದರೆ ನಮ್ಮ ಪೈಪಲ್ಲಿ ಹೀಗೆ ಬಂದು ಹೀಗೆ ಬಂದು ಇಲ್ಲಿಂದ ಬಂದರೆ ಎಲ್ಲ ಹಿಂದುಗಡೆಗೂ ಸಹ ಬರ್ತದೆ ಅದು.
ಬರ್ತದಲ್ಲ. ಎಸ್, ಇದು ನೀವೀಗ ನೋಡ್ತಾ ಇದ್ದೀರಿ, ಟವಲ್ ಅನ್ನ ಒಂದು ಹಾಕ್ತಾ ಇದೀವಿ, ಅದು ಯಾವ ರೀತಿಯಾಗಿ ಬೀಸ್ತಾ ಇದೆ ಅನ್ನುವಂಥದ್ದು ನೋಡ್ತಾ ಇದ್ದೀರಿ. ಇದರ ಜೊತೆಗೆ ಇದೊಂಥರ ಕೂಲಿಂಗ್, ಅಂದ್ರೆ ಇಲ್ಲಿ ಈ ಭಾಗಕ್ಕೆ, ಈ ಪೈಪಿನ ಈ ಭಾಗಕ್ಕೆ ಐಸ್ ಅನ್ನ ಹಾಕಿದ್ರೆ, ಅಂದ್ರೆ ಐಸ್ ಕ್ಯೂಬ್ ಅನ್ನ ಹಾಕಿದ್ರೆ ಎಸಿ ತರ ವರ್ಕ್ ಆಗತ್ತೆ ಅಂತ ಅವ್ರದ್ದೊಂದು ಭಾವನೆ. ಜೊತೆಗೆ ಕೂಲ್ ಆಗಿರುತ್ತೆ ಗಾಳಿ ಅನ್ನುವಂಥದ್ದು. ಮಳೆಗಾಲದಲ್ಲಿ ಇದರಲ್ಲಿ ನೀರೇನಾದ್ರೂ ತುಂಬಿಕೊಳ್ಳುವ ಸಾಧ್ಯತೆ ಇದೆಯಾ ಅನ್ನುವಂಥದ್ದು ಕೂಡ ಇದೆ. ಅದನ್ನು ಕೂಡ ಅವ್ರ ಹತ್ರ ಕೇಳಬೇಕು. ಇನ್ನೊಂದು ಅಷ್ಟು ಪಯಣವನ್ನ ಮಾಡಿ ಅವ್ರ ಜೊತೆಗೆ ಮಾತನಾಡಿಸುವ. ಎಸ್, ಇದನ್ನ ಮಾಡಿದವರು ಅಬ್ದುಲ್ ರೆಹಮಾನ್ ಈಗ ನಮ್ಮ ಜೊತೆಗೆ ಇದ್ದಾರೆ. ಸರ್, ನಿಮ್ಮ ವ್ಯಾಪ್ತಿ ಅಂದ್ರೆ ನೀವು ಎಲ್ಲಿ ಅವರು?
ನಾನು ಹೊಸಂಗಡಿ, ಮೂಡಬಿದ್ರಿ ಹೊಸಂಗಡಿ.
ಓಕೆ, ಇದು ಎಂತ, ಇದು ಯಾಕೆ ಮಾಡಿದ್ಯಾಕೆ?
ಅದು ಗಾಳಿಗೋಸ್ಕರ.
ಗಾಳಿಗೋಸ್ಕರ.
ಹ್ಞೂ, ಬೇಸಿಗೆ ಜಾಸ್ತಿ ಇತ್ತಲ್ಲ ಈ ಸಲ, ಸೆಕೆ ಜಾಸ್ತಿ.
ಸೆಕೆ ಜಾಸ್ತಿ ಇತ್ತಾ? ಹಾಂ, ಅದುಂಟಲ್ಲ ಫ್ಯಾನ್.
ಅದಕ್ಕೆ ಫ್ಯಾನ್ ಇದ್ದರೂ ಇದರಲ್ಲಿ ನಮಗೆ ಇದರಲ್ಲಿ ಖರ್ಚಿಲ್ಲಲ್ಲ.
ಹಾಂ, ಗಾಳಿ ಬರ್ತದಾ?
ಗಾಳಿ ಹಾಂ ಬರ್ತದೆ.
ಬರ್ತದಾ?
ಹಾಂ, ಒನ್ ವೇಯಲ್ಲೆಲ್ಲ ಜಾಸ್ತಿ ಬರ್ತದೆ.
ಒನ್ ವೇ ಅಂತ ಹೇಳಿದ್ರೆ ನಿಮಗೆ ಒನ್ ವೇ ಸಿಕ್ಕಿ ಸ್ಪೀಡಾಗಿ ಹೋದರೆ ಜಾಸ್ತಿ ಬರ್ತದೆ.
ಸ್ಪೀಡಾಗಿ ಹೋದರೆ ಜಾಸ್ತಿ ಬರ್ತದೆ.
ಈಗ ಹಾಕಿ ಒಂದು ತಿಂಗಳಾಯ್ತಲ್ಲ, ನಿಮಗೆ ಖುಷಿಯಾಗಿದೆ?
ಹಾಂ, ಖುಷಿಯಾಗಿದೆ, ಖುಷಿಯಾಗಿದೆ.
ಹಾಂ, ಗಾಳಿ ಬರ್ತಾ ಉಂಟು.
ಹೌದೌದು.
ಒಮ್ಮೆ ಐಸ್ ಹಾಕಿ ನೋಡಿದ್ರಂತೆ,
ಹೌದು, ಅದರಲ್ಲಿ ಮತ್ತೆ ಸಹ ಕೂಲ್ ಕೂಲ್ ಬರ್ತದೆ.
ಕೂಲ್ ಬರ್ತದಾ?
ಹಾಂ, ಅದು ಇದು ತೆಗೆದು ಇದರೊಳಗೆ ಹಾಕೋದು.
ಐಸ್ ಎಲ್ಲಿಗೆ ಹಾಕುದು? ಅದು ತೆಗೆದು ಅದರೊಳಗೆ ಹಾಕುದಾ? ಹಾಂ, ಕೂಲ್ ಗಾಳಿ ಬರ್ತದೆ.
ಹಾಂ, ಅದು ಗಾಳಿ ಬರುವಾಗ ಕೂಲ್ ಗಾಳಿ ಬರ್ತದೆ.
ಈಗ ಮಳೆಗಾಲದಲ್ಲಿ ಅದರಿಂದ ನೀರು ಬರ್ಲಿಕ್ಕಿಲ್ಲ ಒಳಗಿಂದ?
ಮಳೆಗಾಲದಿಂದ ನೀರು ಇಲ್ಲಿಗೆ ಬರುವುದಿಲ್ಲ, ಅಂದರೆ ಇದು ಇಲ್ಲಿಗೆ ಹೋಗ್ತದೆ.
ಹಾಂ, ಎಲ್ಲಿಗೆ ಹೋಗ್ತದೆ?
ಹಾಂ, ಮತ್ತು ಅದು ಇದಾಗಿ ಹೋಗ್ತದೆ, ಇಲ್ಲದ್ರೆ ಕ್ಯಾಪ್ ತೆಗಿಬೋದು
ಹಾಂ ಹಾಂ,
ಹಾಗೆ.
ಹಾಗೆ ನೀರು ಬರೋದಿಲ್ಲ.
ಹ್ಞೂ, ನೀರು ಬರುವುದಿಲ್ಲ.
ಓಕೆ, ಈಗ ಈ ಸಲ ಬೇಸಿಗೆ ಹೇಗಿತ್ತು?
ಭಯಂಕರ ಜೋರಿತ್ತು.
ಭಯಂಕರ ಜೋರಿತ್ತು, ಅದಕ್ಕೆ ಹೀಗೆ ಮಾಡಿದ.
ಹೌದು ಹೌದೌದು.
ಈಗ ನಿಮ್ಮ ಪಾರ್ಕಿಂಗಲ್ಲೆಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ ಏನು ಹೇಳ್ತಾರೆ?
ಹಾಂ, ಕೆಲವರು ಅದೇ ನೋಡಿ ಮಾಡ್ತಾ ಇದ್ದಾರೆ ಒಂದೊಂದು.
ಮಾಡ್ತಿದ್ದಾರೆ? ಯಾರು ಬೇರೆ ಯಾರು ಮಾಡಿದ್ರಾ?
ಹೌದು. ಹಾಂ, ಒಂದೆರಡು ಜನ ಕೇಳಿದರು ನನ್ನ ಹತ್ರ ಹೀಗೆ ಮಾಡಿ.
ಹಾಂ, ಹೇಗೆ ಮಾಡೋದು ಅಂತ ಅಲ್ವಾ?
ಹೌದೌದು.
ಓಕೆ, ನಿಮಗೆ ಒಮ್ಮೆ ವಿವರಿಸ್ತೇನೆ ಹೇಗೆ ಅಂತ. ಬನ್ನಿ ನೋಡಿ, ಆ ರಿಕ್ಷಾ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ರಿಕ್ಷಾ ರಿಹಾನ್ ರಿಶಾನ್ ಮಾಷಾಲ್ ಅಂತೆಲ್ಲ ಬರ್ದಿರುವಂಥದ್ದು. K 19 AC 6674 ನಂಬರ್ನ ಗಾಡಿ. ನೋಡಿ, ಇದೊಂದು ನೋಡಿ ಇಲ್ಲಿ ಹೀಗೆ ಸಿಕ್ಕಿಸಿದ್ದಾರೆ. ಹೀಗೆ ಸಿಕ್ಕಿಸಿ ನಿಮಗೆ ತೋರಿಸ್ತೀವಿ ನೋಡಿ, ಇಲ್ಲಿ ಸಂಪೂರ್ಣ ಹೇಗಿದೆ ಅನ್ನುವಂಥ ತೋರಿಸ್ತೀವಿ ನೋಡಿ. ಇದೊಂದು ಪೈಪು, ಈ ಪೈಪಿನ ಮೂಲಕ ಇದರಿಂದ ಗಾಳಿ ಬಂದು ಈ ಮೂಲಕ ಹೀಗೆ ಇವರಿಗೆ ಹೋಗುತ್ತೆ. ಇದು ಇಲ್ಲಿ ನೋಡಿ, ಇದಕ್ಕೆ ಒಂದು ಇದು ಇವರಿಗೆ ಡೈರೆಕ್ಟ್ ತಲುಪಲಿಕ್ಕೆ ಹೀಗೆ ಮಾಡಿದ್ದಾರೆ. ಇದು ಅವರಿಗೆ ಡೈರೆಕ್ಟಾಗಿ ಬೀಳುತ್ತೆ. ಇದನ್ನು ಹೀಗೆ ಕಟ್ಟಿದ್ದಾರೆ ಇಲ್ಲಿಗೆ. ಈಗ ಇದರಲ್ಲಿ ಏನು ಅಂತಂದರೆ ವಿಶೇಷ, ಇಲ್ಲಿ ಐಸನ್ನು ಹಾಕ್ತಾರೆ. ಇಲ್ಲಿ ಐಸ್ ಹಾಕಿ ಅದು ಇಲ್ಲಿರ್ತದೆ. ಅಂದರೆ ಇಲ್ಲಿ ಅದು ಸ್ಟಾಕ್ ಆಗ್ತದೆ. ಇಲ್ಲಿ ಸ್ಟಾಕ್ ಆದಂಥ ಐಸ್ ಈ ಗಾಳಿಯ ಮೂಲಕ ಗಾಳಿ ಇಲ್ಲಿಗೆ ಬಂದು ಐಸಿನ ನೀರಿಂದ ಗಾಳಿ ಸ್ವಲ್ಪ ಐಸಿಂದಾಗಿ ಕೂಲ್ ಕೂಲ್ ಬರುತ್ತೆ ಅನ್ನುವಂಥದ್ದನ್ನು ಕೂಡ ಅವ್ರು ಟ್ರೈ ಮಾಡಿದ್ದಾರೆ. ಇದು ವಿಶೇಷವಾದಂಥ ಒಂದು ವಸ್ತು ಮತ್ತು ವಿಶೇಷವಾದಂಥ ಆಕರ್ಷಕ ಒಂದು ಬೇಸಿಗೆಯನ್ನು ತಡ್ಕೊಳ್ಳಲಾರದೆ ಏನೆಲ್ಲ ಮಾಡ್ತಾರೆ ಅನ್ನುವಂಥದ್ದಕ್ಕೆ ಒಂದು ಉದಾಹರಣೆಯಾಗಿ ಅಬ್ದುಲ್ ರೆಹಮಾನ್ ಇದ್ದಾರೆ. ಈಗ ಅವ್ರ ಹತ್ರ ಮತ್ತೊಮ್ಮೆ ಕೇಳು, ಈಗ ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿದ್ರಿ?
ನಾನೊಂದು 6 ವರ್ಷದಿಂದ ಓಡಿಸ್ತೇನೆ.
6 ವರ್ಷದಿಂದ ಆಟೋ ಓಡಿಸ್ತಿದ್ರಿ.
ಹೌದು.
ಈ 6 ವರ್ಷದಿಂದ ಬೇಸಿಗೆ ಯಾವ ವರ್ಷ ಜಾಸ್ತಿ ಇದೆ?
ಹಾಂ. ಬೇಸಿಗೆ ಈ ವರ್ಷ ಜಾಸ್ತಿ.
ಈ ವರ್ಷ ಜಾಸ್ತಿ ಇದೆ.
ಹೌದು.
ಕಷ್ಟ ಆಯ್ತಾ?
ಕಷ್ಟ ಆಗ್ತದೆ. ಹ್ಞೂ ಹ್ಞೂ.
ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ಈಗ ನಿಮಗೆ ಇದು ಗಾಳಿ ಬರ್ತದೆ, ಈ ಪ್ಯಾಸೆಂಜರ್ಸಿಗೆ
ಪ್ಯಾಸೆಂಜರ್ಸರಿಗೆ ಬರುವುದಿಲ್ಲ.
ಬರೋದಿಲ್ಲ.
ಬರುವುದಿಲ್ಲ.
ಈಗ ನೆಕ್ಸ್ಟ್ಗೆ ಏನಾದರೂ ಯೋಚನೆ ಇದೆಯಾ?
ಹೀಗೆ ಕ್ರಾಸ್ ಮಾಡಿದರೆ ಸ್ವಲ್ಪ ಸ್ವಲ್ಪ ಬರ್ತದೆ ಅಷ್ಟೇ. ಹ್ಞೂ.
ಹೌದು, ನೆಕ್ಸ್ಟ್ ಏನಾದರೂ ಆಕಾರ ಮಾಡಲಿಕ್ಕೆ
ಈಗ ಇದು ಉಂಟಲ್ಲ, ಫ್ಯಾನ್ ಉಂಟಲ್ಲ.
ಪ್ಲಾನ್ ಉಂಟು.
ಹ್ಞೂ.
ಹಾಂ, ಇಂಥದ್ದು ಏನಾದರೂ ಮಾಡ್ತೀರಾ ಪ್ಯಾಸೆಂಜರ್ಸಿಗೊಂದು?
ಮಾಡ್ಬೋದು.
ಮಾಡ್ಬೋದಾ?
ಹಾಂ.
ಯೋಚನೆ ಮಾಡ್ತೀರಾ?
ಹೌದು.
ಹಾಂ, ಮಾಡಿ ನೋಡುವ, ನಮ್ಮ ವಿಡಿಯೋದಿಂದಾಗಿ ಆದರೂ ಮಾಡಲಿಕ್ಕೆ ಯೋಚನೆ ಮಾಡಿ.
ಹ್ಞೂ. ಆಯ್ತು.
ಎಲ್ಲರಿಗೂ ಕೂಲ್ ಕೂಲ್ ಆಗಲಿ. ಹೇಗೆ
ಹೌದು ಹೌದು. ಅದು ಅಂದರೆ ನಮ್ಮ ಪೈಪಲ್ಲಿ ಹೀಗೆ ಬಂದು ಹೀಗೆ ಬಂದು ಇಲ್ಲಿಂದ ಬಂದರೆ ಎಲ್ಲ ಹಿಂದುಗಡೆಗೂ ಸಹ ಬರ್ತದೆ ಅದು.
ಬರ್ತದಲ್ಲ,
ಬೇರೆ ಟೈಪ್ನಲ್ಲಿ ಮಾಡಬೇಕು ಅದು.
ಬೇರೆ ಟೈಪ್ನಲ್ಲಿ ಮಾಡಬೇಕು.
ಹೌದು.
ಹ್ಞೂ, ಯೋಚನೆ ಮಾಡಿ.
ಆಯಿತು.
ಹಾಂ, ಈಗ ಈ ವಿಶೇಷವಾದಂತಹ ಇದರಿಂದ ನಿಮಗೆ ಗಾಳಿ ಬರ್ತಾ ಇದೆ, ಖುಷಿ ಆಗ್ತದೆ.
ಹ್ಞೂ. ಹೌದು, ನಮಗೆ ಬರ್ತದೆ. ಹೌದು.
ಮಾಡಿದ ನಂತರ ನಿಮಗೆ ಸ್ವಲ್ಪ ಸೆಕೆ ಕಮ್ಮಿ ಆಗಿದೆ ಅಲ್ವಾ?
ಹೌದೌದು. ಹೌದು.
ಓಕೆ, ಇದು ಅಬ್ದುಲ್ ರೆಹಮಾನ್ ಅವರ ಮಾತು. ಏನು ಅಂತಂದರೆ, ಒಂದು ಬೇಸಿಗೆ ಇರಲಿ, ಆ ಬೇಸಿಗೆಯ ಬಿಸಿಲಿನ ತಾಪವನ್ನು ತಡ್ಕೊಳ್ಳಲಾಗದೆ ಎಂಥದ್ದೆಲ್ಲ ಮಾಡ್ತಾರೆ ಅನ್ನೋದಕ್ಕೆ ಅಬ್ದುಲ್ ರೆಹಮಾನ್ ಉದಾಹರಣೆ. ಇಂಥದ್ದೊಂದು ವಿಶೇಷವಾದಂತಹದ್ದು ಮಾಡಿದ್ದಾರೆ. ಇದು ಯಾರು ಬೇಕಾದರೂ ಮಾಡ್ಬೋದು. ಹೌದು, ನಿಮಗೆ ಇದು ಯಾರು ಫಸ್ಟ್ ನಿಮಗೆ ಇದು ಹೇಗೆ ಗೊತ್ತಾಯ್ತು ಹೀಗೆ ಮಾಡಬೇಕು ಅಂತ?
ಅದು ಯೂಟ್ಯೂಬ್ನಲ್ಲಿ ನೋಡಿ, ಯೂಟ್ಯೂಬ್ನಲ್ಲಿ.
ಯೂಟ್ಯೂಬ್ನಲ್ಲಿ ಇತ್ತಾ?
ಹಾಂ, ಹೌದು.
ಯಾರು ಮಾಡಿದ್ದು?
ಅದೆಲ್ಲ ಬೆಂಗಳೂರಿನಲ್ಲೆಲ್ಲ ಮಾಡ್ತಾರೆ.
ಬೆಂಗಳೂರಲ್ಲೇ ಮಾಡಿದ್ದಾರೆ, ಅದನ್ನು ನೋಡಿ ಮಾಡಿದ್ದು.
ಹೋಟೆಲ್, ಹೌದೌದು.
ಯೂಟ್ಯೂಬ್ ನೋಡಿ ಇಂಥದ್ದೊಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ನಮ್ಮೂರಿನ ಶೆಕೆಗೆ ಇಂಥದ್ದು ಬೇಕೇ ಬೇಕು ಅನ್ನುವಂತಹ ಆಲೋಚನೆಗೆ ಅವ್ರದ್ದಾಗಿದೆ. ಅದರ ಜೊತೆಗೆ ಅವರ ಪಾರ್ಕಿಂಗ್ನ ಸ್ನೇಹಿತರು ಎನ್ಲೊಂಜಿ ಇಂಚಿತ ಮಲ್ಪೊಡು ಅಂತ ಹೇಳುವಂಥದ್ದು ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರಂತೆ. ಒಟ್ಟಿನಲ್ಲಿ ನೋಡಿ, ಒಂದು 2-3 ಪೈಪನ್ನು ಹಿಡ್ಕೊಂಡು ಇಂಥದ್ದೊಂದು ಪೇಳೆಯನ್ನು ಹಿಡ್ಕೊಂಡು ಈಗೊಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಭಾರಿ ಒಳ್ಳೆಯ ಒಂದು ವ್ಯವಸ್ಥೆ. ಇದಕ್ಕೆ ಒಂದಷ್ಟು ಐಸ್ ಪೀಸ್ ಹಾಕಿದರೆ ಕೂಲ್ ಕೂಲ್ ಥಂಡಿ ಥಂಡಿ ಆಗ್ತದೆ. ಆದ್ದರಿಂದ ಕೂಲ್ ಕೂಲ್ ಥಂಡ ಥಂಡ ಆಗ್ತದೆ. ಅದರಿಂದ ಇಂಥದ್ದೊಂದು ವ್ಯವಸ್ಥೆಯನ್ನು ನೀವು ಕೂಡ ಮಾಡ್ಕೊಳ್ಬೋದು. ಬಟ್ ಈಗ ಮಳೆಗಾಲ ಬಂತು, ಆದರೆ ಬೇಸಿಗೆ ಕಾಲದ ಟೈಮಲ್ಲಿ ಇಂಥದ್ದೊಂದು ಮಾಡ್ಕೋಬೋದು. ಅವ್ರು ಹೇಳ್ತಾ ಇದ್ದಾರೆ ಮಳೆಗಾಲ ಆರಂಭ ಆದರೂ ಸೆಕೆ ತಡೆಯೋಕ್ಕಾಗ್ತಿಲ್ಲ ಅಂತ. ಆದ್ದರಿಂದ ಈ ಒಂದು ವಿಶೇಷವಾದಂತಹ ಈ ಬೇಸಿಗೆ ಕಾಲದಲ್ಲಿ ಬೇಸಿಗೆಯ ಈ ಬಿಸಿಲಿನ ಬೇಗವನ್ನು ತಪ್ಪಿಸೋದಕ್ಕೆ ಮಾಡಿರುವಂಥ ಇಂಥದ್ದೊಂದು ಆಲೋಚನೆ ನಿಜಕ್ಕೂ ವಿನೂತನ ಅಂತ ಹೇಳ್ಬೋದು. ಸಂದೀಪ್ ಶೆಟ್ಟಿ ಮಠ ಒಡಿಲ್ನಾಳ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.